ಗೆಳೆಯರೇ, 10 ಏಪ್ರಿಲ್ 1912ರ ಸಮಯ. ಆ ಜಮಾನದ RMS ಟೈಟಾನಿಕ್ ಪ್ರಪಂಚದ ದೊಡ್ಡ ಮತ್ತು ಅತಿ ಐಷಾರಾಮಿ ಹಡಗು ತನ್ನ ಮೊದಲ ಪ್ರಯಾಣವನ್ನು ಬೆಳೆಸುತ್ತದೆ. ಆ ಹಡಗು ಸೌತ್ ಆಂಪ್ಟನ್ ಇಂಗ್ಲೆಂಡಿಂದ ನ್ಯೂಯಾರ್ಕ್ ಹೋಗುತ್ತಿರುತ್ತದೆ. ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಿಗಳು, ನಟರೊಂದಿಗೆ ಹಿಡಿದು ವಲಸೆ ಹೋಗುವ ಜನರು, ಹೀಗೆ ಅದರಲ್ಲಿ ಎಲ್ಲ ರೀತಿಯ ಜನರು ಕುಳಿತಿದ್ದಾರೆ. ಈ ಹಡಗಿನ ನಾಯಕತ್ವವನ್ನು senior captain Edward John Smith ವಹಿಸಿದ್ದರು. ಪ್ರಯಾಣಿಕರಲ್ಲಿ, ಸಾರ್ವಜನಿಕರಲ್ಲಿ ಮತ್ತು ಮಾಧ್ಯಮದವರಲ್ಲಿ ಈ ಹಡಗಿನ ಕುರಿತು ಬಹಳ ಕುತೂಹಲವಿರುತ್ತದೆ. ಇದು ಜಗತ್ತಿನ ಅತಿ ದೊಡ್ಡ ಹಡಗು. 269 ಮೀಟರ್ ಉದ್ದವಿರುವ, 50 ಮೀಟರ್ಗಿಂತಲೂ ಎತ್ತರವಿರುವ ಹಡಗು. ಅಷ್ಟೇ ಅಲ್ಲದೆ ಇದರಲ್ಲಿ ಅಳವಡಿಸಿರುವ ಐಷಾರಾಮಿ ಸೌಕರ್ಯಗಳು ಹೃದಯ ಸ್ಪರ್ಶಿಯಾಗಿದ್ದವು. ಆ ಜಮಾನದಲ್ಲಿ ಈ ಹಡಗನ್ನು ತಯಾರಿಸಲು $7.5 ಮಿಲಿಯನ್ ವೆಚ್ಚವಾಗಿತ್ತು. ಹಣದುಬ್ಬರವನ್ನು ಗಣನೆಗೆ ತೆಗೆದುಕೊಂಡು ನೋಡಿದರೆ ಇವತ್ತಿನ 4,000 ಮಿಲಿಯನ್ ಡಾಲರ್ಗೆ ಸಮವಾಗುತ್ತದೆ. ಈ ಹಡಗಿನಲ್ಲಿಯ ಅಲಂಕಾರ ಮತ್ತು ಸೌಕರ್ಯಗಳು ಯಾವುದೇ 5 ಸ್ಟಾರ್ ಹೋಟೆಲನ್ನು ಕೂಡ ಹಿಂದಿಕ್ಕುತ್ತಿದ್ದವು. ಬಣ್ಣದ ಗಾಜಿನ ಕನ್ನಡಿ, ಆರ್ನೆಟ್ ಮರದ ಪ್ಯಾನಲಿಂಗ್, ಎರಡು ದೊಡ್ಡ ದೊಡ್ಡ ಸ್ಟೇರ್ಕೇಸ್ಗಳು, ಒಂದು ಬಿಸಿಯಾದ ಈಜುಕೊಳ, ಟರ್ಕಿಶ್ ಬಾತ್, ಎಲೆಕ್ಟ್ರಿಕ್ ಬಾತ್, ಒಂದು ಜಿಮ್, ಒಂದು ಸ್ಕ್ವಾಶ್ ಕೋರ್ಟ್, 4 ರೆಸ್ಟೋರೆಂಟ್, 2 ಕ್ಷೌರಿಕ ಅಂಗಡಿ, ಹಾಗೆ ಗ್ರಂಥಾಲಯ. ಮತ್ತೆ ಈ ಹಡಗನ್ನು ತಯಾರಿಸಲು ಯಾವ ರೀತಿಯ ಸುರಕ್ಷಿತವಾದ ವೈಶಿಷ್ಟ್ಯಗಳನ್ನು ಅಳವಡಿಸಲಾಗಿತ್ತೆಂದರೆ ಈ ಹಡಗನ್ನು ಮುಳುಗದ ಹಡಗು ಎಂದು ನಂಬಲಾಗಿತ್ತು. ಇದು ಒಂದು ಎಂತಹ ಹಡಗು ಎಂದರೆ ಅದು ಮುಳುಗುವುದಕ್ಕೆ ಸಾಧ್ಯವೇ ಇಲ್ಲ, ಏಕೆಂದರೆ ಅದು ಅಷ್ಟು ಸುರಕ್ಷಿತವಾಗಿದೆ. ವೈಟ್ ಸ್ಟಾರ್ ಲೈನ್ ಎಂಬ ಹೆಸರಿನ ಕಂಪನಿಯು ಈ ಟೈಟಾನಿಕ್ ಹಡಗನ್ನು ತಯಾರಿಸಿತ್ತು. ಈ ಕಂಪನಿಯ ಉಪಾಧ್ಯಕ್ಷ ಈ ವಿಷಯದ ಕುರಿತು ಬಹಳ ಆತ್ಮವಿಶ್ವಾಸವನ್ನು ಹೊಂದಿದ್ದನು. ಅವನು ಸಾರ್ವಜನಿಕರೆದುರು ಬಂದು ಈ ಹಡಗು ಮುಳುಗಲಾರದ ಹಡಗು ಎಂದು ಹೇಳಿದ್ದನು. ಇದು ತನ್ನ ಮೊದಲನೆಯ ಪ್ರಯಾಣ ಬೆಳೆಸಿದ 2 ದಿನಗಳ ನಂತರ 12 ಏಪ್ರಿಲ್ 1912ರಲ್ಲಿ ಟೈಟಾನಿಕ್ಗೆ ಅದರ ಮೊದಲ ಐಸ್ ವಾರ್ನಿಂಗ್, ಅಂದರೆ ಸಮುದ್ರದಲ್ಲಿ ಮಂಜುಗಡ್ಡೆಗಳು ಇರುವ ಬಗ್ಗೆ ಎಚ್ಚರಿಕೆ ಸಿಗಲಾರಂಭಿಸುತ್ತವೆ. ಅಂದರೆ ಯಾವ ಅಟ್ಲಾಂಟಿಕ್ ಸಮುದ್ರದಿಂದ ತೇಲಿ ಇದು ಅಮೆರಿಕದ ಎಡೆಗೆ ಹೊರಟಿತ್ತೋ ಅಲ್ಲಿ ಹಿಮ ಇರುತ್ತದೆ, ದೊಡ್ಡ ದೊಡ್ಡ ಹಿಮಗಡ್ಡೆಗಳು ಇರುತ್ತವೆ. ಇದು ಈ ಹಡಗಿಗೆ ಅಪಾಯಕಾರಿ. ಈ ಎಚ್ಚರಿಕೆಗಳು ಅಸಹಜ ವಿಷಯವಾಗಿರಲಿಲ್ಲ. ಸಮುದ್ರದಲ್ಲಿ ಪ್ರಯಾಣಿಸುವ ಹತ್ತಿರದ ಹಡಗುಗಳು ರೇಡಿಯೋ ತರಂಗಗಳ ಮುಖಾಂತರ ಇಲ್ಲಿ ಮಂಜುಗಡ್ಡೆಗಳು ಇವೆ, ಎಚ್ಚರವಾಗಿ ಚಲಿಸಿ ಎಂದು ತಮ್ಮ ಹತ್ತಿರದ ಹಡಗುಗಳಿಗೆ ತಿಳಿಸುತ್ತವೆ. ಈ ಎಚ್ಚರಿಕೆಯನ್ನು ಪಡೆದ ಟೈಟಾನಿಕ್ ಹಡಗು ಅಪಾಯದಿಂದ ಪಾರಾಗಲು 2 ಬಾರಿ ತನ್ನ ಪಥವನ್ನು ಬದಲಿಸುತ್ತದೆ. ಆದರೆ ತನ್ನ ವೇಗವನ್ನು ಅದು ಕಡಿಮೆಗೊಳಿಸುವುದಿಲ್ಲ. ಇದು ತನ್ನ ಲಕ್ಷ್ಯದ ಕಡೆಗೆ ಪ್ರಯಾಣವನ್ನು 25.5 ನಾಟ್ಸ್ ವೇಗದೊಂದಿಗೆ ಮುಂದುವರಿಸುತ್ತದೆ. ಅದು 40 ಕಿಲೋಮೀಟರ್ ಪ್ರತಿ ಗಂಟೆಗೆ ಸಮವಾಗಿರುತ್ತದೆ. 2 ದಿನದ ನಂತರ 14 ಏಪ್ರಿಲ್ 1912ರಲ್ಲಿ ಇನ್ನೂ 7 ಐಸ್ ವಾರ್ನಿಂಗ್ಗಳು ಬರುತ್ತವೆ. ಆದರೆ ಕ್ಯಾಪ್ಟನ್ ಮತ್ತು ಅವನ ತಂಡದವರು ಈ ಎಚ್ಚರಿಕೆಗಳನ್ನು ನಿರ್ಲಕ್ಷಿಸುತ್ತಾರೆ. ಅವರು ತಮ್ಮ ಹಡಗಿನ ವೇಗವನ್ನು ಕಡಿಮೆಗೊಳಿಸುವುದಿಲ್ಲ. ನಿಧಾನವಾಗಿ ಸೂರ್ಯ ಮುಳುಗಿ ರಾತ್ರಿಯಾಗುತ್ತದೆ, ತಾಪಮಾನ ಕಡಿಮೆಯಾಗುತ್ತದೆ. 14 ಏಪ್ರಿಲ್ 1912ರ ಒಂದು ಪ್ರಮುಖ ವಿಷಯ ಏನೆಂದರೆ ಅವತ್ತು ಚಂದಿರ ಹೊರಗೆ ಬಂದಿರುವುದಿಲ್ಲ. ಚಂದ್ರನ ಬೆಳಕಿಲ್ಲದೆ ಗೋಚರತೆ ಬಹಳ ಕಡಿಮೆ ಇತ್ತು. ಹಡಗಿನ ಮೇಲೆ ಒಂದು ಕ್ರೂಸ್ ನೆಸ್ಟ್ ಇರುತ್ತದೆ. ಅದು ಒಂದು ಸಣ್ಣ ವೇದಿಕೆ, ಬಹಳ ಎತ್ತರದಲ್ಲಿ ಇರುತ್ತದೆ. ಇದನ್ನು ಲುಕ್ಔಟ್ ಪಾಯಿಂಟ್ ಎಂದು ಕೂಡ ಕರೆಯುತ್ತಾರೆ. ಇಲ್ಲಿ ಯಾರನ್ನಾದರೂ ಯಾವಾಗಲೂ ಕೂರಿಸಲಾಗುತ್ತದೆ, ಏಕೆಂದರೆ ಹಡಗಿನ ಎದುರು ಏನಾದರೂ ಬಂದರೆ ಕಾವಲು ಕಾಯಲು. ಬೇರೆ ಹಡಗಿನ ಸಂಚಾರವೇನಾದರೂ ಇದೆಯಾ, ಇಲ್ಲವೇ ಯಾವುದೇ ತರಹದ ಅಡೆತಡೆಗಳು ಇವೆಯಾ ಎಂದು ನೋಡುವುದು ಅಲ್ಲಿ ಕುಳಿತವನ ಕೆಲಸವಾಗಿರುತ್ತದೆ. ಈ ವೇದಿಕೆಯ ಮೇಲೆ ಕುಳಿತ ವ್ಯಕ್ತಿ ಬಹಳ ಚಳಿಯನ್ನು ಎದುರಿಸಬೇಕಾಗುತ್ತದೆ. ಬಹಳ ಜೋರಾಗಿ ತಂಗಾಳಿಯು ಬೀಸುತ್ತಿರುತ್ತದೆ. ರಾತ್ರಿ ಬೇರೆಯಾಗಿರುತ್ತದೆ. ತಣ್ಣನೆ ಗಾಳಿ ಬೀಸುವಿಕೆಯಿಂದ ಕಣ್ಣಿನಿಂದ ನೀರು ಬರಲಾರಂಭಿಸುತ್ತದೆ. ಇದರಿಂದ ಮುಂದೆ ನೋಡುವುದು ಇನ್ನೂ ಕಠಿಣವಾಗಿರುತ್ತದೆ. ರಾತ್ರಿ 11:39 ಫೆಡ್ರಿಕ್ ಫ್ಲೀಟ್ ಎಂಬ ವ್ಯಕ್ತಿ ಈ ಕ್ರೂಸ್ ನೆಸ್ಟ್ನಲ್ಲಿ ಕುಳಿತಿರುತ್ತಾನೆ. ಅಚಾನಕ್ಕಾಗಿ ಅವನು ಮುಂದೆ ನೋಡಿದಾಗ ಒಂದು ದೊಡ್ಡ ಮಂಜುಗಡ್ಡೆ ಮುಂದೆ ಕಾಣುತ್ತದೆ. ಹಿಂದೆ ಕುಳಿತ ಜನ ಕೇಳಲೆಂದು ಅವಸರದಲ್ಲಿ 3 ಬಾರಿ ಗಂಟೆಯನ್ನು ಬಾರಿಸುತ್ತಾನೆ. ಹಾಗೆ ಫೋನ್ನಿಂದ ಕಾಲ್ ಮಾಡಿ ಅಧಿಕಾರಿಗಳಿಗೆ, ನಮ್ಮ ಹಡಗಿನ ಮುಂದೆ ಒಂದು ದೊಡ್ಡ ಮಂಜುಗಡ್ಡೆ ಇದೆ, ಬೇಗನೆ ಹಡಗನ್ನು ತಿರುಗಿಸಿ ಎಂದು ಚೀರುತ್ತಾ ಹೇಳುತ್ತಾನೆ. ಬ್ರಿಡ್ಜ್ನಲ್ಲಿರುವ ಮೊದಲ ಅಧಿಕಾರಿ ವಿಲಿಯಂ ಈ ಮಾತನ್ನು ಕೇಳುತ್ತಾನೆ. ಅವನು ಇಂಜಿನ್ ರೂಮ್ನಲ್ಲಿ ಇದ್ದವರಿಗೆ ಹಡಗನ್ನು ಎಡಕ್ಕೆ ತಿರುಗಿಸಲು ಹೇಳುತ್ತಾನೆ. ಆದರೆ ಈಗಾಗಲೇ ಸಮಯ ಮಿಕ್ಕಿ ಹೋಗಿದೆ. 1 ನಿಮಿಷದ ನಂತರ ಸರಿಯಾಗಿ 11:40ಕ್ಕೆ ಹಡಗು ಮಂಜುಗಡ್ಡೆಗೆ ಹೋಗಿ ಡಿಕ್ಕಿ ಹೊಡೆಯುತ್ತದೆ. ಈ ಮಂಜುಗಡ್ಡೆ ಕೂಡ ಚಿಕ್ಕದಾಗಿರುವುದಿಲ್ಲ, ಅದು ಒಂದು ಫುಟ್ಬಾಲ್ ಮೈದಾನದಷ್ಟು ಇರುತ್ತದೆ. ಎತ್ತರದಲ್ಲಿ ಅದು ಕ್ರೂಸ್ ನೆಸ್ಟ್ಗೆ ಸಮಾನಾಂತರವಾಗಿರುತ್ತದೆ. ಈ ಮಂಜುಗಡ್ಡೆಯ ತೂಕ 1.5 ಮಿಲಿಯನ್ ಟನ್ನಷ್ಟಿರುತ್ತದೆ. ಮಂಜುಗಡ್ಡೆಯೊಂದಿಗೆ ಟೈಟಾನಿಕ್ನ ಮುಂಭಾಗದ ಬಲಭಾಗ ಡಿಕ್ಕಿ ಹೊಡೆದಿರುತ್ತದೆ. ನಿಖರವಾಗಿ ಹೇಳಬೇಕೆಂದರೆ ಹಡಗಿನ ಭಾಗವಾದ ಬೋ ಮಂಜುಗಡ್ಡೆಯೊಂದಿಗೆ ಡಿಕ್ಕಿ ಹೊಡೆದಿರುತ್ತದೆ. ಬೋ ಹಡಗಿನ ಯಾವ ಭಾಗವಾಗಿರುತ್ತೆಂದರೆ ನೀವು ಇಲ್ಲಿ ಚಿತ್ರದಲ್ಲಿ ನೋಡಬಹುದು. ಈ ಹಡಗಿನ ಭಾಗ ಬೋ ಆಗಿರುತ್ತದೆ. ಬೋದ ಮೇಲಿರುವ ಭಾಗವನ್ನು ಸ್ಟರ್ನ್ ಎನ್ನುತ್ತಾರೆ. ಕೆಳಗೆ ಹೊರಬಂದಿರುವ ಭಾಗವನ್ನು ಕೀಲ್ ಎನ್ನುತ್ತಾರೆ. ಕನಿಷ್ಠ 10 ಸೆಕೆಂಡುಗಳ ಸಮಯ ಈ ಹಡಗು ಮಂಜುಗಡ್ಡೆಯೊಂದಿಗೆ ಘರ್ಷಣೆಯಾಗುತ್ತಾ ಸಾಗುತ್ತದೆ. ಇದರಿಂದ ಹಡಗಿನಲ್ಲಿ ಸಣ್ಣ ರಂಧ್ರಗಳಾದವು. ಒಂದು ಮಂಜುಗಡ್ಡೆ ಈ ಲೋಹವನ್ನು ಹೇಗೆ ತುಂಡರಿಸಲು ಸಾಧ್ಯ ಎಂದು ನೀವು ಅನ್ನಬಹುದು. ಆದರೆ ಆ ಮಂಜುಗಡ್ಡೆ ಬಹಳ ವಿಶಾಲವಾಗಿರುವುದರ ಜೊತೆಗೆ ಅಗಾಧವಾದ ತೂಕವನ್ನು ಹೊಂದಿತ್ತು. ಒಂದು ಕಟ್ಟಿಗೆಯ ತುಂಡು ಲೋಹವನ್ನು ಕತ್ತರಿಸುವುದಿಲ್ಲ. ಆದರೆ ಅದೇ ಲೋಹದಿಂದಾದ ಗಾಡಿ ಮರಕ್ಕೆ ಹೋಗಿ ರಭಸದಿಂದ ಡಿಕ್ಕಿ ಹೊಡೆದರೆ ನುಜ್ಜುಗುಜ್ಜಾಗುತ್ತದೆ. ಅದೇ ತರಹ ಈ ಮಂಜುಗಡ್ಡೆಯ ಭಾರ ಎಷ್ಟಿತ್ತೆಂದರೆ ಇದು ಟೈಟಾನಿಕ್ ಹಡಗನ್ನು ಪೂರ್ಣ ಪ್ರಮಾಣದಲ್ಲಿ ಹಾನಿಗೊಳಿಸಿತು. ಅಪಘಾತವಾದ ತಕ್ಷಣವೇ ಹಡಗಿನ ಕ್ಯಾಪ್ಟನ್ ಮತ್ತು ಹಡಗಿನ ವಾಸ್ತುಶಿಲ್ಪಿ ಥಾಮಸ್ ಆಂಡ್ರ್ಯೂ ಹಡಗಿಗೆ ಈ ಅವಘಡದಿಂದ ಎಷ್ಟು ಹಾನಿಯಾಗಿದೆ ಎಂದು ನೋಡಲು ಬಂದರು. ಅದನ್ನು ಅವಲೋಕಿಸಿದ ಮೇಲೆ ಅವರಿಗೆ ಈ ಹಡಗು ಮುಳುಗುತ್ತದೆ ಎಂದು ಮನವರಿಕೆಯಾಗುತ್ತದೆ. ತಕ್ಷಣವೇ ಅವರು ದಿಗ್ಭ್ರಾಂತರಾಗುತ್ತಾರೆ. ಅವರು ಈ ಹಡಗನ್ನು ಮುಳುಗಲಾರದ ಹಡಗು ಎಂದುಕೊಂಡಿದ್ದರು. ಪ್ರಾರಂಭದಲ್ಲಿಯೇ ನಾನು ನಿಮಗೆ ಹೇಳಿದ್ದೆ, ಈ ಹಡಗನ್ನು ಮುಳುಗಲಾರದ ಹಡಗು ಎಂದು ನಂಬಿದ್ದರೆಂದು. ಏಕೆಂದರೆ ಇದರಲ್ಲಿನ ಸುರಕ್ಷತಾ ವೈಶಿಷ್ಟ್ಯಗಳು ಬಹಳ ಅದ್ಭುತವಾಗಿದ್ದವು. ಎರಡು ಮುಖ್ಯ ಸುರಕ್ಷತಾ ವೈಶಿಷ್ಟ್ಯಗಳು ಇದ್ದವು. ಇದರಿಂದಾಗಿ ಈ ಹಡಗನ್ನು ಮುಳುಗಲಾರದ ಹಡಗು ಎಂದು ಒಪ್ಪಲಾಗಿತ್ತು. ಅದರಲ್ಲಿ ಮೊದಲನೆಯದು ಡಬಲ್ ಬಾಟಮ್ ಹಲ್. ಹಡಗಿನ ಮುಖ್ಯ ಭಾಗವನ್ನು ಹಲ್ ಎಂದು ಕರೆಯುತ್ತಾರೆ.
ಡಬಲ್ ಬಾಟಮ್ ಹಲ್ನಲ್ಲಿ ಎರಡು ಪದರಗಳ ಇರುತ್ತವೆ. ಕೆಳಗಿನ ಒಂದು ಪದರ ಹರಿದರೂ ಎರಡನೆಯದು ಬದುಕಿಸುತ್ತದೆ. ಎರಡನೆಯದು ಪೂರ್ತಿ ಹಡಗಿನ ಮುಖ್ಯ ಭಾಗ. ಅಂದರೆ ಹಲ್ಲನ್ನು 16 ಬೇರೆ ಬೇರೆ ವಾಟರ್ ಟೈಟ್ ಕಂಪಾರ್ಟ್ಮೆಂಟ್ಗಳಲ್ಲಿ ವಿಭಾಗಿಸಲಾಗಿದೆ. 16ರಲ್ಲಿ 4 ಕಂಪಾರ್ಟ್ಮೆಂಟ್ಗಳು ನೀರಿನಿಂದ ತುಂಬಿದರೂ ಕೂಡ ಹಡಗು ತೇಲುತ್ತಿರುತ್ತದೆ. ಯಾವುದೇ ರೀತಿಯಾದ ವ್ಯತ್ಯಾಸ ಹಡಗಿಗೆ ಆಗುವುದಿಲ್ಲ. ಆದರೆ ಈ ಹಡಗಿಗೆ ಈ ಮಂಜುಗಡ್ಡೆಯ ಪರಿಣಾಮ ಪಾರ್ಶ್ವ ಭಾಗಗಳಲ್ಲಿ ಆಗುತ್ತದೆ. ಇಲ್ಲಿ ಡಬಲ್ ಪದರಗಳು ಕೆಲಸಕ್ಕೆ ಬರುವುದಿಲ್ಲ. ಪಾರ್ಶ್ವ ಭಾಗಗಳಲ್ಲಿ ಬರೀ ಒಂದು ಪದರ ಮಾತ್ರ ಇರುತ್ತದೆ. ಈ ಪರಿಣಾಮ ಎಷ್ಟು ದೊಡ್ಡದಿತ್ತೆಂದರೆ ಆಗಲೇ 16ರಲ್ಲಿ 6 ವಾಟರ್ ಟೈಟ್ ಕಂಪಾರ್ಟ್ಮೆಂಟ್ಗಳು ನೀರಿನಿಂದ ತುಂಬಿದ್ದವು. ಆದರೆ ಮಿತಿ 4 ಮಾತ್ರ ಇತ್ತು. 6 ಕಂಪಾರ್ಟ್ಮೆಂಟ್ಗಳು ನೀರಿನಿಂದ ತುಂಬಿವೆ ಎಂದರೆ ಇದರ ಅರ್ಥ ಈ ಹಡಗನ್ನು ಈಗ ಮುಳುಗುವುದರಿಂದ ತಪ್ಪಿಸಲು ಸಾಧ್ಯವಿಲ್ಲ. ಮುಳುಗಲಾರದ ಹಡಗು ಕೂಡ ಈಗ ಮುಳುಗಿ ಹೋಗುತ್ತದೆ. ಘರ್ಷಣೆಯಾದ 20 ನಿಮಿಷಗಳ ನಂತರ ಕ್ಯಾಪ್ಟನ್ ಸ್ಮಿತ್ ರಾತ್ರಿ 12 ಗಂಟೆಗೆ ತಮ್ಮ ಸಿಬ್ಬಂದಿಗೆ ರೇಡಿಯೋ ತರಂಗಗಳ ಮುಖಾಂತರ ಸಂಕಷ್ಟದ ಕರೆಗಳನ್ನು ಕಳುಹಿಸಲು ಹೇಳುತ್ತಾನೆ. ಯಾವುದಾದರೂ ಪಕ್ಕದಲ್ಲಿರುವ ಹಡಗು ನಮ್ಮ ಸಿಗ್ನಲ್ ಅನ್ನು ಹಿಡಿದು ನಮ್ಮನ್ನು ಬದುಕಿಸಲು ಬರಲೆಂದು. ರೇಡಿಯೋ ಆಪರೇಟರ್ ಜಾಕ್ ಫಿಲಿಪ್ ಈ ಕಥೆಯ ಹೀರೋ ಆಗಿ ಹೊರಹೊಮ್ಮುತ್ತಾನೆ. ಮೇಲಿಂದ ಮೇಲೆ ಅವನು ಸಂಕಷ್ಟದ ಕರೆಗಳನ್ನು ಕಳಿಸುತ್ತಿರುತ್ತಾನೆ. ಯಾವುದೇ ಪ್ರತಿಕ್ರಿಯೆ ಬರುವುದಿಲ್ಲ. ಮತ್ತೆ ಕಳಿಸುತ್ತಾನೆ. ಯಾವುದಾದರೂ ಹಡಗು ಅಕ್ಕಪಕ್ಕ ಇರಬಹುದು, ಅದು ನಮ್ಮ ಸಿಗ್ನಲ್ಲನ್ನು ಕೇಳಬಹುದೆಂದು. 20 ನಿಮಿಷದ ನಂತರ 12:20ಕ್ಕೆ ಅಲ್ಲಿ ಒಂದು RMS ಕಾರ್ಪೇಥಿಯಾ ಹಡಗು ಟೈಟಾನಿಕ್ ಹಡಗಿನ ಹತ್ತಿರ ಇರುತ್ತದೆ. ಅದು ಈ ಸಿಗ್ನಲನ್ನು ಹಿಡಿಯುತ್ತದೆ. ರೇಡಿಯೋದ ಮುಖಾಂತರ ಟೈಟಾನಿಕ್ ಆಪರೇಟರ್ನೊಂದಿಗೆ ಮಾತನಾಡಿದ ಮೇಲೆ ಅವರು ತಮ್ಮ ಹಡಗನ್ನು ಟೈಟಾನಿಕ್ ಹಡಗು ಇರುವ ಕಡೆಗೆ ತಿರುಗಿಸಿ ಅವರನ್ನು ಬದುಕಿಸಲು ಹೋಗುತ್ತಾರೆ. ಸಮಸ್ಯೆ ಏನು ಅಂದರೆ ಆ ಹಡಗು ಹತ್ತಿರ ಇತ್ತು, ಆದರೂ ಅದು 107 ಕಿಲೋಮೀಟರ್ ದೂರ ಇತ್ತು. ಅದು ತನ್ನ ಅತಿ ವೇಗದಿಂದ ಟೈಟಾನಿಕ್ ಕಡೆಗೆ ಬಂದರೂ ಅದು ಟೈಟಾನಿಕ್ ಅನ್ನು ತಲುಪಲು 3.5 ತಾಸು ಬೇಕಾಗುತ್ತದೆ. 3.5 ಗಂಟೆ ಸಮಯದಲ್ಲಿ ಟೈಟಾನಿಕ್ ಹಡಗು ಸುರಕ್ಷಿತವಾಗಿರುವುದೇ? ಉಳಿದ ಸಿಬ್ಬಂದಿ ಹಡಗಿನಿಂದ ಗಾಳಿಯಲ್ಲಿ ರಾಕೆಟ್ ಮತ್ತು ಜ್ವಾಲೆಗಳನ್ನು ಹಾರಿಸುತ್ತಾರೆ. ಪಕ್ಕದಲ್ಲಿ ಯಾವುದಾದರೂ ಹಡಗು ಇದ್ದರೆ ನಮ್ಮ ಕಡೆ ಧ್ಯಾನ ಹರಿಸಲೆಂಬ ಆಸೆಯಿಂದ. ಆದರೆ ದುರಾದೃಷ್ಟವಶಾತ್ ಅಲ್ಲಿ ಕಾರ್ಪೇತಿಯ ಹಡಗಿನ ಹೊರತು ಯಾವ ಹಡಗಿನಿಂದ ಯಾವುದೇ ಥರದ ಪ್ರತಿಕ್ರಿಯೆ ಇಲ್ಲ. ಇದರ ನಡುವೆ ಕ್ಯಾಪ್ಟನ್ ಹಡಗಿನಲ್ಲಿಯ ಲೈಫ್ ಬೋಟ್ಗಳನ್ನು ಉಪಯೋಗಿಸಿ ಪ್ರಯಾಣಿಕರನ್ನು ತೆರವುಗೊಳಿಸಲು ಹೇಳುತ್ತಾನೆ. ಶಿಷ್ಟಾಚಾರದ ಪ್ರಕಾರ ಮೊದಲು ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಲೈಫ್ ಬೋಟ್ನಲ್ಲಿ ಹೋಗಲು ಅವಕಾಶವಿರುತ್ತದೆ. ಹಡಗಿನಲ್ಲಿರುವ ಪ್ರಯಾಣಿಕರ ಬಗ್ಗೆ ಹೇಳುವುದಾದರೆ ಅವರಿಗೆ ಬಹಳ ಭಯ ಆಗಿರುವುದಿಲ್ಲ. ಬಹಳ ಪ್ರಯಾಣಿಕರು ಟೈಟಾನಿಕ್ ಒಂದು ಮುಳುಗಲಾರದ ಹಡಗು, ಯಾವುದೇ ಚಿಂತೆ ಮಾಡುವ ಅಗತ್ಯವಿಲ್ಲ ಎಂದು ನಂಬಿದ್ದರು. ಕಂಪನಿ ತನ್ನ ಜಾಹೀರಾತಿನಲ್ಲಿ ಬಾರಿ ಬಾರಿ ಇದನ್ನೇ ಒತ್ತಿ ಹೇಳಿತ್ತು. ನಾವು ಮಂಜುಗಡ್ಡೆಗೆ ಡಿಕ್ಕಿ ಹೊಡೆದಿರಬಹುದು, ಆದರೆ ಹಡಗು ಮುಳುಗಲಿಕ್ಕೆ ಸಾಧ್ಯವಿಲ್ಲ. ಈ ಕಾರಣದಿಂದಾಗಿ ಮೊದಲ ಲೈಫ್ ಬೋಟ್ನಲ್ಲಿ 65 ಜನ ಹೋಗಲು ಸಾಮರ್ಥ್ಯವಿದ್ದರೂ ಅದರಲ್ಲಿ ಬರೀ 28 ಜನ ಹೋದರು. ಅರ್ಧದಷ್ಟು ಲೈಫ್ ಬೋಟ್ ಖಾಲಿಯಾಗಿ ಕೆಳಗೆ ಇಳಿಯುತ್ತದೆ. ಸಮಯ ಆದಂತೆಲ್ಲ ಒಂದೊಂದೇ ಕಂಪಾರ್ಟ್ಮೆಂಟ್ ನೀರಿನಿಂದ ತುಂಬುತ್ತಾ ಬಂದಿತು. ಹಡಗು ಈಗ ಬಾಗಲಿಕ್ಕೆ ಪ್ರಾರಂಭಿಸಿತು.
ನಿಧಾನವಾಗಿ ಪ್ರಯಾಣಿಕರಿಗೆ ಈ ಹಡಗು ಮುಳುಗುವುದಕ್ಕೆ ಸಾಧ್ಯವಿದೆ ಎಂದು ಮನವರಿಕೆಯಾಯಿತು. ಯಾವಾಗ ಪ್ರಯಾಣಿಕರಿಗೆ ಇದು ಗೊತ್ತಾಗುತ್ತದೆಯೋ ಅಲ್ಲಿ ಅಸ್ತವ್ಯಸ್ತ ಆಯಿತು. ಪ್ರಯಾಣಿಕರು ಭಯದಿಂದ ಅತ್ತ ಇತ್ತ ಗದ್ದಲದಲ್ಲಿ ಓಡಾಡಲಿಕ್ಕೆ ಪ್ರಾರಂಭಿಸಿದರು. ರಾತ್ರಿ 1 ಗಂಟೆಗೆ ಹಡಗಿನ ಮುಂಭಾಗದಲ್ಲಿ ನೀರು ಎಷ್ಟು ತುಂಬಿತ್ತೆಂದರೆ ಹಡಗಿನ ಮೊದಲ ಭಾಗ ನೀರಿನಲ್ಲಿ ಮುಳುಗಲು ಪ್ರಾರಂಭಿಸಿತು. ಇದರಿಂದಾಗಿ ಟೈಟಾನಿಕ್ನ ಹಿಂದಿನ ಭಾಗ ನೀರಿನಿಂದ ಮೇಲಕ್ಕೆ ಬಂದಿತು. ಯಾವಾಗ ಹಡಗು ಈ ಪರಿಯಾಗಿ ಬಾಗಿತೋ ಆಗ ಜನರಲ್ಲಿ ಪೂರ್ತಿಯಾಗಿ ಆತುರತೆ ಹೆಚ್ಚಿತು. ಲೈಫ್ ಬೋಟ್ನಲ್ಲಿ ಕುಳಿತುಕೊಳ್ಳಲು ಒಬ್ಬರಿಗೊಬ್ಬರು ಜಗಳ ಕಾಯಲಾರಂಭಿಸಿದರು. ಸಮಸ್ಯೆ ಏನಿತ್ತೆಂದರೆ ಹಡಗಿನಲ್ಲಿ ಬರೀ 20 ಲೈಫ್ ಬೋಟ್ಗಳಿದ್ದವು. ಅದರಲ್ಲಿ ಅಂದಾಜು 1200 ಜನರು ಬರಬಹುದಿತ್ತು. ಹಡಗಿನಲ್ಲಿ 2200ದಷ್ಟು ಜನ ಇದ್ದರು. ರಾತ್ರಿ 2:05 ಕೊನೆಯ ಲೈಫ್ ಬೋಟ್ ನೀರಿನಲ್ಲಿ ಇಳಿಸಲಾಯಿತು. ಆದರೆ ಹಡಗಿನಲ್ಲಿ ಇನ್ನೂ 1500 ಜನ ಇದ್ದರು. ಈ ಅಸ್ತವ್ಯಸ್ತೆಯ ನಡುವೆ ಕೆಲವು ಜನ ಲೈಫ್ ಬೋಟ್ನಲ್ಲಿ ಜಾಗವನ್ನು ಕಸಿದುಕೊಳ್ಳಲು ಪ್ರಯತ್ನಿಸಿದರು. ಆದರೆ ಕೆಲವು ಜನ ತಮ್ಮ ಭಾಗ್ಯವನ್ನು ಒಪ್ಪಿಕೊಂಡಿದ್ದರು. ಅವರು ಹಡಗಿನಲ್ಲಿಯೇ ಇದ್ದರು. ಪ್ರತ್ಯಕ್ಷದರ್ಶಿಗಳ ಪ್ರಕಾರ 2:20 ಹಡಗು ಎರಡು ಭಾಗಗಳಲ್ಲಿ ತುಂಡಾಯಿತು. ಮತ್ತೆ ನಿಧಾನವಾಗಿ ನೀರಿನಲ್ಲಿ ಹಡಗು ಮುಳುಗಿತು. 3 ಗಂಟೆಯೂ ಸಹ ಆಗಲಿಲ್ಲ ಎಂದೂ ಮುಳುಗದ ಈ ಹಡಗು ನೀರಿನಲ್ಲಿ ಮುಳುಗಲು. ಹಡಗಿನಲ್ಲಿದ್ದ 1500 ಜನ ಹಡಗಿನೊಂದಿಗೆ ಮುಳುಗಿದರು. ಯಾರಿಗೆ ಈಜು ಬರುತ್ತಿತ್ತೋ ಅವರು ಹೈಪೋಥರ್ಮಿಯಾದಿಂದ, ಅಂದರೆ ಅತಿಯಾದ ಚಳಿಯಿಂದ ಸತ್ತು ಹೋದರು. ನೀರಿನ ತಾಪಮಾನ -2 ಡಿಗ್ರಿ ಸೆಲ್ಸಿಯಸ್ ಇತ್ತು. ಈ ತಾಪಮಾನವಿರುವ ನೀರಿನಲ್ಲಿ ನೀವು ಬಿದ್ದರೆ ಕೆಲವೇ ಕೆಲವು ನಿಮಿಷಗಳಲ್ಲಿ ನೀವು ಚಳಿಯಿಂದ ಸತ್ತು ಹೋಗುತ್ತೀರಿ. ಟೈಟಾನಿಕ್ ಹಡಗಿನ ಕ್ಯಾಪ್ಟನ್ ಎಡ್ವರ್ಡ್ ಸ್ಮಿತ್ ಹಡಗಿನ ಜೊತೆಯೇ ಕೊನೆಯವರೆಗೂ ಇದ್ದು ಮುಳುಗಿದರು ಎನ್ನಲಾಗುತ್ತದೆ. ಇನ್ನೂ ಕೆಲವರ ಪ್ರಕಾರ ಅವರು ತಮ್ಮ ತಲೆಗೆ ಗುಂಡೇಟಿನಿಂದ ಹೊಡೆದುಕೊಂಡು ಆತ್ಮಹತ್ಯೆ ಮಾಡಿಕೊಂಡರು ಎನ್ನಲಾಗುತ್ತದೆ. ಟೈಟಾನಿಕ್ ಹಡಗನ್ನು ರಕ್ಷಿಸಲು ಬಂದ RMS ಕಾರ್ಪೇತಿಯ ಹಡಗು ಈ ಸ್ಥಳಕ್ಕೆ ಅದು ರಾತ್ರಿ 3:30 1 ಗಂಟೆ ತಡವಾಗಿ ಹಡಗಿನಲ್ಲಿದ್ದ ಜನರನ್ನು ಬದುಕಿಸುವುದಕ್ಕೆ ಬರುತ್ತದೆ. ಆದರೆ ಲೈಫ್ ಬೋಟ್ನಲ್ಲಿ ನಿರ್ಗಮಿಸಿದ ಸುಮಾರು 705 ಜನರನ್ನು ಅದು ರಕ್ಷಿಸಿತು. ಈ ಟೈಟಾನಿಕ್ನ ದುರಂತದ ನಂತರ ಬಹಳ ಪ್ರಶ್ನೆಗಳು ಉದ್ಭವಿಸಿದವು, ಬಹಳ ವಿವಾದಗಳು ಆದವು, ಹಲವಾರು ತನಿಖೆಗಳಾದವು. ಆಗ ಕೆಲವೊಂದಿಷ್ಟು ಗೊತ್ತಿಲ್ಲದ ವಿಷಯಗಳು ಬೆಳಕಿಗೆ ಬಂದವು. ಅವುಗಳನ್ನು ಕೇಳಿ ಎಲ್ಲರೂ ಆಘಾತಕ್ಕೊಳಗಾದರು. ಟೈಟಾನಿಕ್ ಅಪಘಾತವಾದಾಗ ಅಲ್ಲಿಯೇ ಇನ್ನೊಂದು ಹಡಗು 37 ಕಿಲೋಮೀಟರ್ ಅಂತರದಲ್ಲಿ ಇತ್ತು ಎಂಬುದನ್ನು ಕೇಳಿ ನಿಮಗೆ ಹೇಗೆ ಅನ್ನಿಸುತ್ತದೆ ಸ್ನೇಹಿತರೆ? ಅದು ಸರಿಯಾದ ಸಮಯಕ್ಕೆ ಟೈಟಾನಿಕ್ನಲ್ಲಿರುವ ಪ್ರಯಾಣಿಕರನ್ನು ಬದುಕಿಸಲು ಬರಬಹುದಿತ್ತು. ಹೌದು ಸ್ನೇಹಿತರೆ, ಈ ಮಾತು ನಿಜ. ಆ ಹಡಗು RMS California. ಟೈಟಾನಿಕ್ ಹಡಗು ಮಂಜುಗಡ್ಡೆಗೆ ಡಿಕ್ಕಿ ಹೊಡೆಯುವ ಮೊದಲು ಕೊನೆಯ ಐಸ್ ವಾರ್ನಿಂಗ್ ಕರೆಗಳು ಈ RMS California ಹಡಗಿನಿಂದಲೇ ಬಂದಿತ್ತು. ಅವರು ಈ ಸಮುದ್ರದಲ್ಲಿ ಮಂಜುಗಡ್ಡೆಗಳಿವೆ, ಹುಷಾರಾಗಿರಿ ಎಂದು ಹೇಳಿದ್ದರು. ಅದರ ನಂತರ 11:15ಕ್ಕೆ ಕ್ಯಾಲಿಫೋರ್ನಿಯಾ ಹಡಗಿನಲ್ಲಿರುವ ರೇಡಿಯೋ ಆಪರೇಟರ್ ರೇಡಿಯೋವನ್ನು ಆಫ್ ಮಾಡಿದ್ದನು. ಅದು ಸಮುದ್ರದಲ್ಲಿಯ ಅಪಾಯವನ್ನು ನೋಡಿ ಮುಂದೆ ಹೋಗದೆ ಅಲ್ಲಿಯೇ ರಾತ್ರಿ ನಿಂತು ಬಿಟ್ಟಿತ್ತು. ಅದು ರಾತ್ರಿ ಅಲ್ಲೇ ನಿಂತಿತ್ತು ಮತ್ತು ತನ್ನ ರೇಡಿಯೋವನ್ನು ಆಫ್ ಮಾಡಿತ್ತು. ಆದ್ದರಿಂದ ಟೈಟಾನಿಕ್ ಕಳುಹಿಸಿದ ಯಾವುದೇ ಆತಂಕದ ಕರೆಗಳು ಇದಕ್ಕೆ ಸಿಗಲಿಲ್ಲ.
ಅದು ಟೈಟಾನಿಕ್ ಹಡಗಿನ ಎಷ್ಟು ಹತ್ತಿರ ಇತ್ತೆಂದರೆ ಟೈಟಾನಿಕ್ನ ಡೆಕ್ನಲ್ಲಿರುವ ಜನರು ಆ ಹಡಗನ್ನು ನೋಡಬಹುದಿತ್ತು. ಟೈಟಾನಿಕ್ ಹಡಗಿನಲ್ಲಿನ ಅಧಿಕಾರಿಗಳು ಲೈಫ್ ಬೋಟ್ನಲ್ಲಿ ಜನರನ್ನು ಹತ್ತಿಸುತ್ತಿರುವಾಗ ಒಬ್ಬ ಅಧಿಕಾರಿ ದೂರದಲ್ಲಿ ನೋಡಿ, ಅಲ್ಲಿ ದೂರ ಒಂದು ಹಡಗು ಕಾಣುತ್ತಿದೆ, ಅದು ಬೇಗನೆ ನಮ್ಮನ್ನು ಬದುಕಿಸಲಿಕ್ಕೆ ಬರುತ್ತದೆ ಎಂದನು. ಆದರೆ ಉಳಿದ ಅಧಿಕಾರಿಗಳು ಅಷ್ಟು ಚಿಂತೆ ಮಾಡುವ ಅಗತ್ಯವಿಲ್ಲ ಎಂದರು. ಈ ಕ್ಯಾಲಿಫೋರ್ನಿಯಾ ಹಡಗು ರಾಕೆಟ್ ಮತ್ತು ಜ್ವಾಲೆಯನ್ನು ಹಾರಿಸಿದಾಗಲೂ ಬರಲಿಲ್ಲ. ರಾತ್ರಿ 12 ಗಂಟೆಯ ನಂತರ ವರದಿಯ ಪ್ರಕಾರ ಕ್ಯಾಲಿಫೋರ್ನಿಯಾ ಹಡಗಿನಲ್ಲಿರುವ ಕ್ರೂ ಸಿಬ್ಬಂದಿ ಟೈಟಾನಿಕ್ನಿಂದ ರಾಕೆಟ್ ಮತ್ತು ಜ್ವಾಲೆ ಹಾರುವುದನ್ನು ನೋಡಿದ್ದರು. ಅವರು ತಮ್ಮ ಕ್ಯಾಪ್ಟನ್ ಸ್ಟ್ಯಾನ್ಲಿ ಲಾರ್ಡ್ಗೆ ಮಾಹಿತಿಯನ್ನು ತಿಳಿಸಿದ್ದರು. ಆದರೆ ಕ್ಯಾಪ್ಟನ್ ಸ್ಟ್ಯಾನ್ಲಿ ಲಾರ್ಡ್, ಇದು ಆತಂಕದ ಕರೆಯಲ್ಲ, ಟೈಟಾನಿಕ್ನಲ್ಲಿ ಹೋಗುವ ಶ್ರೀಮಂತ ಜನರು ಪಾರ್ಟಿ ಮಾಡುತ್ತಿದ್ದಾರೆ ಎನ್ನುತ್ತಾನೆ. ಅವತ್ತು ರಾತ್ರಿ ಏನಾದರೂ ಕ್ಯಾಲಿಫೋರ್ನಿಯಾ ಹಡಗಿನ ಕ್ಯಾಪ್ಟನ್ ಸ್ಟ್ಯಾನ್ಲಿ ಲಾರ್ಡ್ ಟೈಟಾನಿಕ್ನಿಂದ ಹಾರಿದ ರಾಕೆಟನ್ನು ಗಂಭೀರವಾಗಿ ತೆಗೆದುಕೊಂಡಿದ್ದರೆ ಹಡಗಿನಲ್ಲಿರುವ ಎಷ್ಟೋ ಜನರ ಪ್ರಾಣ ಉಳಿಯುತ್ತಿತ್ತು. ಮರುದಿನ ಮುಂಜಾನೆ ಇವರು ರೇಡಿಯೋವನ್ನು ಆನ್ ಮಾಡಿದಾಗ ಟೈಟಾನಿಕ್ನ SOS ಸಂದೇಶಗಳು ಸಿಗುತ್ತವೆ. ಆಗ ಅವರು ಅಲ್ಲಿ ಹೋದಾಗ ಸಮಯ ಮಿಕ್ಕಿ ಹೋಗಿರುತ್ತದೆ. ಬರೀ ಹೆಣಗಳು ನೀರಿನಲ್ಲಿ ತೇಲುವುದು ಕಾಣುತ್ತದೆ. ಈ ತನಿಖೆಯಲ್ಲಿ ನಡೆದ ಎರಡು ವಿಚಾರಣೆಗಳು ಕ್ಯಾಲಿಫೋರ್ನಿಯಾ ಹಡಗಿನ ಕ್ಯಾಪ್ಟನ್ ಮೇಲೆ ದೂರನ್ನು ಹೊರಿಸುತ್ತವೆ. ಇಂತಹ ದೊಡ್ಡ ದುರಂತ ನಡೆದ ಹಿಂದೆ ಬರೀ ಈ ಒಬ್ಬ ವ್ಯಕ್ತಿಯನ್ನು ದೂರುವುದು ಸರಿಯಲ್ಲ, ಇನ್ನೂ ಕೆಲವು ಜನರ ತಪ್ಪುಗಳಿದ್ದವು. ಲೈಫ್ ಬೋಟ್ಗಳ ಬಗ್ಗೆ ನಾನು ಹೇಳಿದ ಹಾಗೆ ಅಲ್ಲಿ ಸಾಕಷ್ಟು ಲೈಫ್ ಬೋಟ್ಗಳನ್ನು ಇಟ್ಟಿರುವುದಿಲ್ಲ. ಈ ಹಡಗನ್ನು ಮಾಡಿದ ಕಂಪನಿಯು ಈ ಹಡಗು ಮುಳುಗುವುದಕ್ಕೆ ಸಾಧ್ಯವೇ ಇಲ್ಲ, ಆದ್ದರಿಂದ ಲೈಫ್ ಬೋಟ್ಗಳ ಅವಶ್ಯಕತೆ ಇಲ್ಲ ಎಂದಿದ್ದರು. ಇಷ್ಟೇ ಅಲ್ಲದೆ ಎರಡನೆಯ ಸಂಗತಿ, ಟೈಟಾನಿಕ್ನ ಕ್ಯಾಪ್ಟನ್ ಸೇಫ್ಟಿ ಡ್ರಿಲ್ ಅನ್ನು ಸಹ ನಿರ್ವಹಿಸಿರುವುದಿಲ್ಲ. ಅಂದರೆ ಸುರಕ್ಷತಾ ಕಸರತ್ತು. ಯಾವ ದಿನ ಟೈಟಾನಿಕ್ ಹಡಗು ಮಂಜುಗಡ್ಡೆಗೆ ಡಿಕ್ಕಿ ಹೊಡೆಯಿತಲ್ಲ, ಆ ದಿನ ಮಾಡಬೇಕಿದ್ದ ಸುರಕ್ಷತಾ ಕಸರತ್ತನ್ನು ಕ್ಯಾಪ್ಟನ್ ರದ್ದುಗೊಳಿಸಿ ಇದು ಮುಳುಗಲಾರದ ಹಡಗು, ಇದರ ಅವಶ್ಯಕತೆ ಅದಕ್ಕಿಲ್ಲ ಎಂದಿದ್ದನು. ನಂತರದ ದೊಡ್ಡ ತಪ್ಪು ಹಡಗಿನ ಸ್ಟೇರಿಂಗ್ ವೀಲ್ ಮೇಲೆ ಕುಳಿತ ರಾಬರ್ಟ್ ಹಿಚನ್ಸ್ ಅವನದ್ದು. ಆ ರಾತ್ರಿ ಮೇಲಿಂದ ಮುಂದೆ ಒಂದು ಮಂಜುಗಡ್ಡೆ ಇದೆ ಎಂದು ಒಂದು ಸಂದೇಶ ಬಂದಿತ್ತು. ಡೆಕ್ನಲ್ಲಿರುವ ಅಧಿಕಾರಿಗಳು ಹಡಗನ್ನು ಎಡಕ್ಕೆ ತಿರುಗಿಸಲು ಹೇಳಿದರು. ಅವನು ಗಾಬರಿಗೊಂಡು ಹಡಗನ್ನು ಬಲಕ್ಕೆ ತಿರುಗಿಸಿದನು, ಅದು ವಿರುದ್ಧ ದಿಕ್ಕಿನಲ್ಲಿ. ಇದು ಮಂಜುಗಡ್ಡೆಗೆ ಇನ್ನೂ ಹತ್ತಿರ ಕರೆದುಕೊಂಡು ಹೊರಟಿತ್ತು. ಯಾವಾಗ ಅವನಿಗೆ ತನ್ನ ತಪ್ಪಿನ ಅರಿವಾಯಿತೋ ಅದಾಗಲೇ ಸಮಯ ಮಿಕ್ಕಿ ಹೋಗಿತ್ತು. ಇಲ್ಲಿ ಮಂಜುಗಡ್ಡೆ ಇದೆ, ನಿಧಾನವಾಗಿ ಚಲಿಸಿರಿ, ಹುಷಾರಾಗಿ ಹೋಗಿರಿ ಎಂದು ಟೈಟಾನಿಕ್ ಹಡಗಿಗೆ ಇಷ್ಟೆಲ್ಲ ಎಚ್ಚರಿಕೆಗಳನ್ನು ಕೊಟ್ಟರೂ ಅದು ತನ್ನ ವೇಗವನ್ನು ಕಡಿಮೆ ಮಾಡಲಿಲ್ಲ. ಏಕೆ? ಅದು ವೇಗ ಕಡಿಮೆ ಮಾಡದೆ ಮುಂದೆ ಹೋಗುತ್ತಿತ್ತು. ಯಾಕೆ ಹೀಗೆ? ಯಾಕೆ ಕ್ಯಾಪ್ಟನ್ ಹಡಗಿನ ವೇಗವನ್ನು ಕಡಿಮೆ ಮಾಡಲಿಲ್ಲ? ಬ್ರಿಟಿಷ್ ವಿಚಾರಣೆ ಇದನ್ನು ಪತ್ತೆ ಹಚ್ಚಿತ್ತು. ಅದೇನೆಂದರೆ, ಇದರ ಹಿಂದೆ ಹಲವಾರು ಸಿದ್ಧಾಂತಗಳನ್ನು ಹೇಳಲಾಗುತ್ತದೆ. ಒಂದು ಪ್ರಸಿದ್ಧವಾದ ಸಿದ್ಧಾಂತವೆಂದರೆ ವೈಟ್ ಸ್ಟಾರ್ ಲೈನ್ ಕಂಪನಿಯ ಚೇರ್ಮನ್, ಮ್ಯಾನೇಜಿಂಗ್ ಡೈರೆಕ್ಟರ್ ಮತ್ತು ಟೈಟಾನಿಕ್ ಹಡಗನ್ನು ನಿರ್ಮಿಸಿದ ಜೋಸೆಫ್ ಬ್ರೂಸನು ಕ್ಯಾಪ್ಟನ್ ಸ್ಮಿತ್ಗೆ ಹಡಗಿನ ವೇಗ ಕಡಿಮೆಯಾಗಬಾರದು ಎಂದು ಒತ್ತಡ ಹೇರಿದ್ದನು. ಈ ಹಡಗು ತನ್ನ ಪ್ರಯಾಣವನ್ನು 6 ದಿನದಲ್ಲಿಯೇ ಮುಕ್ತಾಯಗೊಳಿಸಿ ದಾಖಲೆಯನ್ನು ಮುರಿಯಬೇಕೆಂದು ಕಂಪನಿಯ ವತಿಯಿಂದ ಬಹಳ ಅತಿಯಾದ ಒತ್ತಡವಿತ್ತು. ಏಕೆಂದರೆ ಟೈಟಾನಿಕ್ ಬರೀ ದೊಡ್ಡ ಮತ್ತು ಐಷಾರಾಮಿ ಹಡಗು ಅಷ್ಟೇ ಅಲ್ಲದೆ ಅದು ವೇಗವಾಗಿ ಹೋಗುತ್ತದೆ ಎಂದು ಅವರು ತೋರಿಸಬೇಕಿತ್ತು. 14 ಏಪ್ರಿಲ್ 2 ಗಂಟೆ ಮಧ್ಯಾಹ್ನಕ್ಕೆ ಒಂದು ಎಂತಹ ಘಟನೆ ನಡೆದಿತ್ತು ಎಂದರೆ, ಕ್ಯಾಪ್ಟನ್ ಸ್ಮಿತ್ ಐಸ್ ವಾರ್ನಿಂಗ್ಸ್ ನೋಡಿ ಮ್ಯಾನೇಜಿಂಗ್ ಡೈರೆಕ್ಟರ್ ಜೋಸೆಫ್ಗೆ ತೋರಿಸಿ, ನಾವು ವೇಗವನ್ನು ಕಡಿಮೆಗೊಳಿಸಬೇಕು ಎಂದನು. ಆದರೆ ಜೋಸೆಫ್ ಬ್ರೂಸ್ ಹಡಗಿನ ಸಿಬ್ಬಂದಿ ಮತ್ತು ಜನರಿಗೆ ಗೊತ್ತಾಗಬಾರದೆಂದು ಆ ಕಾಗದವನ್ನು ತೆಗೆದುಕೊಂಡು ತನ್ನ ಜೇಬಿನಲ್ಲಿ ಇಟ್ಟುಕೊಂಡನು. ಅವನು ಹಡಗಿನ ವೇಗ ಕಡಿಮೆ ಆಗುವುದನ್ನು ಬಯಸಿದ್ದಿಲ್ಲ. ಈ ಒಂದು ದುರಂತ ಪೂರ್ತಿ ದುನಿಯಾದ ಮೇಲೆ ಈ ಉದ್ಯಮವನ್ನು ಬದಲಾಯಿಸಿಬಿಟ್ಟಿತು. ಇಂತಹ ದುರಂತ ಭವಿಷ್ಯದಲ್ಲಿ ಮತ್ತೆ ಸಂಭವಿಸಬಾರದೆಂದು ಹಲವು ನಿಯಂತ್ರಣ ಮತ್ತು ಮಾನದಂಡಗಳನ್ನು ಮಾಡಲಾಯಿತು. 1914ರಲ್ಲಿ ಒಂದು ಅಂತಾರಾಷ್ಟ್ರೀಯ ಐಸ್ ಪೆಟ್ರೋಲನ್ನು ಮಾಡಲಾಯಿತು. ಇದು ಬರುವ ಹಡಗುಗಳಿಗೆ ಅವುಗಳ ಹಾದಿಯಲ್ಲಿಯ ಮಂಜುಗಡ್ಡೆಗಳ ಬಗ್ಗೆ ಯಾವಾಗಲೂ ಎಚ್ಚರಿಕೆ ನೀಡುವ ಕೆಲಸವನ್ನು ಮಾಡುತ್ತದೆ. International Conference of Safety of Life at Sea SOLAS ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಹಲವು ಮಾನದಂಡಗಳನ್ನು ಹಡಗಿನ ಕುರಿತು ಮಾಡಲಾಯಿತು. ಒಂದು ಲೈಫ್ ಬೋಟ್ ರೆಗ್ಯುಲೇಷನ್ ಮಾಡಲಾಯಿತು. ಅದರ ಪ್ರಕಾರ ಎಲ್ಲ ಹಡಗುಗಳಲ್ಲಿ ಎಲ್ಲ ಪ್ರಯಾಣಿಕರಿಗಾಗಿ ಸಾಕಾಗುವಷ್ಟು ಲೈಫ್ ಬೋಟ್ಗಳು ಇರಬೇಕು. ಟೈಟಾನಿಕ್ ಹಡಗನ್ನು ನೀರಿನಲ್ಲಿ ಹುಡುಕಲು 60 ವರ್ಷಗಳಿಗಿಂತ ಹೆಚ್ಚಿನ ಸಮಯ ಬೇಕಾಯಿತು. ಸೆಪ್ಟೆಂಬರ್ 1985ರಲ್ಲಿ ಒಬ್ಬ ಅಮೆರಿಕಾದ ಏಷ್ಯನ್ ಎಕ್ಸ್ಪ್ಲೋರರ್ ರಾಬರ್ಟ್ ಬ್ಯಾಲೆಡ್ ಮತ್ತು ಒಬ್ಬ ಫ್ರೆಂಚ್ ಓಷಿಯಾನೋಗ್ರಾಫರ್ ಇವರು ಹೋಗಿ ಟೈಟಾನಿಕ್ ಅನ್ನು ಸಮುದ್ರದ ಕೆಳಗೆ ಶೋಧಿಸಿದರು. ಸಮುದ್ರದ ಕೆಳಗೆ 3800 ಮೀಟರ್ ಅಂದರೆ 3.8 ಕಿಲೋಮೀಟರ್ ಆಳದಲ್ಲಿ ಇದರ ಅಸ್ಥಿಯ ಎರಡು ಬೇರೆ ಬೇರೆ ಭಾಗಗಳು ದೊರಕಿದವು. ಪರಿಸರ ಇದನ್ನು ಕ್ರಮೇಣವಾಗಿ ಸವೆಯುವ ಹಾಗೆ ಮಾಡಿದೆ. ವಾಸ್ತವವಾಗಿ ಹಡಗು ಹೀಗೆ ಕಾಣುತ್ತಿತ್ತು. ಆದರೆ ಇಂದು ಆ ಹಡಗಿನ ಇಷ್ಟೇ ಭಾಗ ಉಳಿದಿದೆ. ಬೇರೆ ಬೇರೆ ಸೂಕ್ಷ್ಮಾಣುಜೀವಿಗಳು ಇದರ ಕಬ್ಬಿಣದ ಭಾಗವನ್ನು ತಿನ್ನುತ್ತಿವೆ ಎಂದು ವರದಿ ಮಾಡಲಾಗಿದೆ. ನಿರೀಕ್ಷೆಯಂತೆ ಈ ಹಡಗಿನ ಭಾಗಗಳು 2030 ಅನ್ನುವಷ್ಟರಲ್ಲಿಯೇ ಪೂರ್ಣ ಪ್ರಮಾಣದಲ್ಲಿ ಸಮುದ್ರದಿಂದ ಮಾಯವಾಗುವುದೆಂದು ಹೇಳಲಾಗಿದೆ. ಆದರೆ ಇವತ್ತಿನ ದಿನ 110 ವರ್ಷಗಳ ನಂತರ ಟೈಟಾನಿಕ್ ಬಗ್ಗೆ ಇರುವ ಭಾವೋದ್ರೇಕ ಜನರ ಮನದಲ್ಲಿ ಇನ್ನೂ ಉಳಿದಿದೆ. 2012ರಲ್ಲಿ ಅಮೆರಿಕದ ಬಿಲಿಯನರ್ ಆದಂತಹ ಕ್ಲಿಫ್ ಪಾಲ್ಮರ್ ಟೈಟಾನಿಕ್ 2 ಮಾಡುತ್ತೇನೆ ಎಂದು ಯೋಜನೆ ಮಾಡಿದ್ದರು. ಅಂದರೆ ಮೂಲ ಟೈಟಾನಿಕ್ನಂತೆ ಇನ್ನೊಂದು ಹಡಗು. ಅವರು ಅದೇ ಮಾರ್ಗದ ಮೂಲಕ ಹೋಗುವುದಾಗಿ ಹೇಳಿದರು. ಇದರಲ್ಲಿ ಪ್ರತಿಯೊಂದು ವಸ್ತು ಟೈಟಾನಿಕ್ ಹಡಗಿನಲ್ಲಿರುವ ಹಾಗೆಯೇ ನಿರ್ಮಿಸಲಾಗುವುದು ಎಂದು ಹೇಳಿದರು. ವಾಸ್ತವವಾಗಿ ಈ ಪ್ರಾಜೆಕ್ಟ್ 2016ರಲ್ಲಿ ಮುಗಿಯಬೇಕಿತ್ತು. ಆದರೆ 2023 ಆದರೂ ಇನ್ನೂ ಮುಗಿದಿಲ್ಲ. ಆದರೆ ಜನಕ್ಕೆ ಇದರ ಬಗ್ಗೆ ಬಹಳ ಆಸಕ್ತಿ ಇಲ್ಲ. ಏಕೆಂದರೆ ಟೈಟಾನಿಕ್ನಂತೆ ಹಡಗನ್ನು ಮಾಡಿದರೆ ಅದರಲ್ಲಿ ಯಾವುದೇ ದೂರದರ್ಶನ ಇರುವುದಿಲ್ಲ, ವೈಫೈ ಇರುವುದಿಲ್ಲ. ಬಹುಶಃ ಈ ಟೈಟಾನಿಕ್ 2 ಹಡಗು ನಿರ್ಮಾಣವಾಗುವ ಮುಂಚೆಯೇ ಮುಳುಗಿತು ಅನಿಸುತ್ತದೆ.